ಚಿತ್ರದುರ್ಗ ಬಡಗಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ರಾಜ್ಯಾಧ್ಯಕ್ಷರಾದ ಎ, ಜಾಕೀರ್ ಹುಸೇನ್ ಸುದ್ದಿಗಾರರೊಂದಿಗೆ ಮಾತನಾಡಿ, ಸುಮಾರು ಹದಿನೈದು ವರ್ಷಗಳಿಂದ ಕಡುಬಡವರಿಗೆ ನಿವೇಶನ ನೀಡಬೇಕೆಂದು ಆಗ್ರಹಿಸಿ ಹೋರಾಟ ಮಾಡಿಕೊಂಡು ಬರುತ್ತಿದ್ದೆವು. ಪ್ರತಿಫಲವಾಗಿ ರಾಜ್ಯ ಸರ್ಕಾರ ಆಶಾದಾಯಕವಾದ ಭರವಸೆಯನ್ನು ನೀಡಿದೆ. ನೀವು ಗುರುತಿಸಿರುವ ಭೂಮಿಯಲ್ಲಿ ಮನೆ ಕಟ್ಟಿ ಕೊಡುವ ಭರವಸೆ ನೀಡಿದೆ. ಇದಕ್ಕೆ ಸರ್ಕಾರಕ್ಕೆ ಹಾಗೂ ಅಧಿಕಾರಿಗಳಿಗೆ ಕೃತಜ್ಞತೆ ವ್ಯಕ್ತಪಡಿಸಿದರು.
ಬಡವರಿಗೆ ಹೋರಾಟ ಮಾಡ್ತಾ ಇದ್ದೀರಾ?
ಎಮ್ ಎಲ್ ಎ ಅವರು, ಸ್ಥಳೀಯ ಎಮ್ ಎಲ್ ಎ ಅವರು ನಮಗೆ ಸ್ಪಂದಿಸಿದ್ದಾರೆ. ಅವರು ಅವ್ರ ನೇತೃತ್ವದಲ್ಲಿ ಇವಾಗ ಒಳ್ಳೆ ಕೆಲಸ ಆಗ್ತದೆ. ನಾನ್ನೂರ ಹದಿನೆಂಟು ಮನೆಯದು ಅವರು ಅವ್ರ ಮುಖಾಂತರ ನಾನ್ನೂರ ಹದಿನೆಂಟು ಮನೆ ಚಾಲು ಆಗ್ತದೆ. ಅವರಿಂದ ಪಪ್ಪಿ ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ನಮಗೆ ಬಹಳ ಖುಷಿ ಐತೆ ಅವ್ರು ಮಾಡ್ತಾರಂತಾರೆ. ಬೇರೆಯವರು ಬಹಳ ಅಫಿಷಿಯಲ್ ಕೆಲಸ ಮಾಡ್ತಾ ಇಲ್ಲ, ನಗರಸಭೆಯವರು ಕೆಲಸ ಮಾಡ್ತಾ ಇಲ್ಲ, ಆಮೇಲೆ ಮಾಡ್ತಾ ಇಲ್ಲ. ಅದರಿಂದ ಅವರು ಪಪ್ಪಿಯವರು ಹೇಳಿದ್ದಾರೆ. ಇವಾಗ ಡಿ ಸಿ ಅವರು ಬಹಳ ಒಳ್ಳೆ ಡಿ ಸಿ ರೆಸ್ಪಾನ್ಸ್ ಮಾಡಿದ್ದಾರೆ, ಅದು ಮಾಡ್ತಿದ್ದಾರೆ.
ಸರ್ ಸರ್ ಯಾಕೆ ಇಷ್ಟು ವಿಳಂಬ ಆಗ್ತಾ ಇದೆ?
ಸರ್, ಸಂತೋಷ್ ಲಾಡ್ ಭೇಟಿಯಾದರು. ಅವರು ಸಂಪೂರ್ಣ ನಮಗೆ ನಮಗೆ ಭರವಸೆ ಕೊಟ್ಟಿದ್ದಾರೆ. ಇವರು ಜಮೀರ್ ಅಹಮದ್ ಭೇಟಿ ಆಗ್ತಾರೆ, ಕರೆಕ್ಟಾಗಿ ಮಾತು ಸರಿಯಾಗಿ ಹೋಗ್ತಾ ಇಲ್ಲ. ಅವ್ರಿಗೆ ಗಮನ ಹೆಂಗ್ ಕೊಡ್ಬೇಕು ನನ್ಗೆ ಗೊತ್ತಾಗ್ತಾ ಇಲ್ಲ. ಜಮೀರ್ ಅಹಮದ್ ಒಳ್ಳೆಯವರು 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 ಅಂತ ಹೇಳ್ತಿದ್ದಾರೆ. ನಾವು ಒಳ್ಳೆಯವರು ಅಂತ ನಾವು ನಂಬಿದೀವಿ. ನಮ್ಮ ಕೆಲಸ ಮಾತ್ರ ಪೆಂಡಿಂಗ್ ಐತೆ. ಅದು ಜಮೀರ್ ಅಹಮದ್ ಯಾವ ಥರ ನಾವು ಮಾತಾಡಬೇಕು ಗೊತ್ತಾಯಿಲ್ಲ. ಅವ್ರು ಬೇರೆ ಬೇರೆ ಮಾತು ಕೇಳ್ತಾರೆ. ನಮ್ಮ ಬಡವ್ರ ಕೆಲಸ ನಾನ್ನೂರ ಹದಿನೆಂಟು ಮನೆ, ಆ ನಾವೇ ಜಮೀನ್ ಖುದ್ದಾಗಿ ನಾವು ಕೊಟ್ಟಿರೋ ಜಮೀನು ಅದು. ಅವ್ರು ಅರ್ಥ ಮಾಡ್ಕೋಬೇಕು, ಜಮೀರ್ ಅಹಮದ್ ಅರ್ಥ ಮಾಡ್ಕೋಬೇಕು. ನಾಲ್ಕೈದು ಸತಿ ಬಂದಿದ್ದಾರೆ, ಅವ್ರಿಗೆ ನಾನು ತಿಳಿಸಿದ್ದೀನಿ. ಅವ್ರ ಸರ್ಕಾರ ನಮ್ಮದೇ ಐತೆ. ನಾವು INTUC I N T C W F vice president ಆಗಿದ್ದೀವಿ, ಸ್ಟೇಟ್ ವೈಸ್ ಪ್ರೆಸಿಡೆಂಟ್ ಆಗಿದ್ದೀವಿ. ಅವ್ರು ಅರ್ಥ ಮಾಡ್ಕೊಂಡು ಇದು ಗಮನ ಕೊಟ್ಟು ಕೆಲಸ ಮಾಡಿದ್ರೆ ಒಳ್ಳೇದಾಗ್ತದಂತ.
ಸರ್, ಇವತ್ತು ಬಡವ್ರಿಗೋಸ್ಕರ ನೀವು ಇಷ್ಟು ಹೋರಾಟ ಮಾಡ್ತಾ ಇದ್ರು ಬಡವ್ರಿಗೆ ನಿವೇಶನ ಕೊಡಕ್ಕೆ ನಿಮ್ ಸರ್ಕಾರನೇ ವಿಳಂಬ ಧೋರಣೆ ಅನುಸರಿಸ್ತಾ ಇದೆ.
ಪಪ್ಪಿಯವರಲ್ಲ ಸರ್, ಅವ್ರು ಕನ್ಫರ್ಮ್ ಮಾಡಿ ಲೆಟರ್ ಸೈನ್ ಮಾಡಿ ಕರೆಕ್ಟಾಗಿ ಮಾಡಿದ್ದಾರೆ. ಎಮ್ ಎಲ್ ಎ ಅವರು ಹಂಗಿರ್ಬೇಕು, ಆ ಥರ ಇರ್ಬೇಕು.
ಸರ್, ಯಾಕೆ
ಜಮೀರ್ ಅಹಮದ್ ಒಳ್ಳೆಯವರು, ನಮ್ಮ ಲೀಡರ್, ಮುಸ್ಲಿಮ್ಸ್ ಲೀಡರ್ ಅಂತ ನಾವು ಭಾವಿಸಿದೀವಿ. ಅವರು ಇದಕ್ಕೆ ಗಮನ ಕೊಡ್ಬೇಕು. ಇದು ಇದು ಸಾಮಾನ್ಯ ಕೆಲಸ ಅಲ್ಲ. ನಾನ್ನೂರ ಹದಿನೆಂಟು ಮನೆ ನಾವು ಖುದ್ದಾಗಿ ಜಮೀನು ತಗೊಂಡಿರೋದು ನಾವು. ಇದು ಒಳ್ಳೆ ಕೆಲಸ, ಅವರಿಗೆ ಹೆಸರು ಬರೋ ಕೆಲಸ, ನಮ್ಮ ಕಾಂಗ್ರೆಸ್ಸಿಗೆ ಹೆಸರು ಬರ್ಸೋದು ಒಳ್ಳೆ ಕೆಲಸ ಇದು. ಆಮೇಲೆ ಡಿ ಕೆ ಶಿವಕುಮಾರ್ಗೆ ಹೆಸರು ತರೋ ಕೆಲಸ, ಆಮೇಲೆ ಸಿದ್ದರಾಮಯ್ಯಗೆ ಹೆಸರು ಬರೋ ಕೆಲಸ ಇದು ಮಾಡಬೇಕು. ಯಾವ್ಯಾವ ಕೆಲಸ ಮಾಡ್ತಾರೆ. ಇದು ನಾವೇ ಖುದ್ದಾಗಿ ಜಮೀನು ಕೊಟ್ಟಿರೋದು. ನಾವೇ ಜಮೀನು ಖರೀದಿ ಮಾಡಿ ನಾನೂರ ಹದಿನೆಂಟು ಮನೆ, ಹತ್ತು ಎಕರೆ ಹದಿನೆಂಟು ಕುಂಟೆ ನಾವು ಖರೀದಿ ಮಾಡಿಕೊಟ್ಟಿದ್ವಿ. ಇದು ಅವ್ರ ಹೆಸರು ಬರೋದು, ಇದು ನೆಗ್ಲೆಕ್ಟ್ ಮಾಡ್ತಿದ್ದಾರೆ.
ಸರ್, ಇವತ್ತು ಎಲ್ಲೋ ರಿಯಲ್ ಎಸ್ಟೇಟ್ ಮಾಫಿಯಾ ಇದ್ರಲ್ಲೇನ ಕೈವಾಡ ಇದೆಯಾ?
ಇಲ್ಲ, ಅಂಥದ್ದೇನಿಲ್ಲ ಸರ್, ಅದೇನು ಅಂಥದ್ದೇನಿಲ್ಲ. ಜಮೀನಿಗೆ ನಾವು ಹಂಚ್ಕೊಂಡಿದೀವಿ, ಎಲ್ಲಾ ಜಾತಿಯ ಇದ್ದಾರೆ, ಎಲ್ಲಾ ಜಾತಿಯ ಇದು ಯಾಕೋ ಗಮನ ಕೊಡ್ತಾ ಇಲ್ಲ ಅಷ್ಟೇ, ಬೇರೆ. ಆಮೇಲೆ ಅವರು ಹೋದ ಸತಿ ಒಂದು ದೊಡ್ಡ ಫಂಕ್ಷನ್ ಆಯ್ತು. ಅನ್ವರ್ ಬಾಷಾ ವಕ್ಫ್ ಬೋರ್ಡ್ ಚೇರ್ಮನ್ ಆಗಿದ್ದಾರೆ. ವಕ್ಫ್ ಬೋರ್ಡ್ ಚೇರ್ಮನ್ ಅಂದ್ರೆ ಮೆಂ ಚೇರ್ಮನ್ ಇದ್ದಾರೆ.
ಸ್ಟೇಟ್ ಚೇರ್ಮನ್ ಆಗಿಲ್ಲ, ಮೊನ್ನೆ ಗೆದ್ದಿದ್ದಾರೆ. ಅವ್ರಿಗೆ ಒಂದು ಫಂಕ್ಷನ್ನಾಗೆ ಅವ್ರಿಗೆ ಹೇಳಿದ್ರು, ಏ ಅನ್ವರ್ ಅನ್ವರ್ ಸಾಬ್, ಅನ್ವರ್ ಅಣ್ಣ, ನೀವು ನಮ್ಮ ಜಾಕೀರಿಗೆ ಕರ್ಕೊಂಬರ್ರಿ ಅಂತ. ಅವ್ರು ಕರ್ಕೊಂಬಂದಿಲ್ಲ.
ಅನ್ವರ್ ಮೇಲೆ ಯಾಕೆ ಆರೋಪ ಮಾಡ್ತಾ ಇದ್ದೀರಾ ನೀವು ಇವಾಗ?
ಅನ್ವರ್ಗೆ ಹೇಳಿದ್ರು, ಅನ್ವರ್ ಸಾಹೇಬರಿಗೆ ಇವರು ಜಮೀರ್ ಅಹಮದ್ ಹೇಳಿದ್ರು ಏನಂತ, ನೋಡ್ರ ಅನ್ವರ್ ಸಾಹೇಬ್, ಅನ್ವರ್ ಅಣ್ಣ, ಈ ಜಾಕೀರ್ ಏನ್ ಪ್ರಾಬ್ಲಮ್ ಐತೆ ನಮ್ ನಮ್ಮ ಹತ್ರ ಕರ್ಕೊಂಬರ್ರಿ ಅಂದ್ರು. ಅವ್ರ ಹತ್ರ ನಾನು ಹೋದೆ, ಭೇಟಿ ಆದೆ, ಎರಡು ಮೂರು ಸತಿ ನಾಲ್ಕೈದು ಸತಿ ಮನೆಗೆ ಹೋದೆ. ಮನೆಗೆ ಹೋದ್ರೆ ನಾವು ಒಂದು ಐವತ್ತು ಜನ ಕಾರ್ಮಿಕರು ಹೋಗಿದ್ವಿ. ಅವರು ಕಾಫಿ ಕುಡ್ಕೊಂಡು ಹಿಂಗ್ ಅಲ್ಲಾಡ್ಸ್ಕೊಂಡು ಆ ಕೂತ್ಕೊಂತಾರೆ, ಏನು ಮಾತಾಡ್ಸಲ್ಲ.
ಸರ್, ಇವತ್ತು ಸರ್ಕಾರ ಬಜೆಟ್ ಮಂಡನೆ ಮಾಡಿದೆ ಕೇಂದ್ರ ಸರ್ಕಾರ.
ಹಾ ಸರ್.
ಇವತ್ತು ಬಡವರ ಪರ ಬಜೆಟ್ ಮಾಡಿಲ್ಲ ನಿರ್ಮಲಾ ಸೀತಾರಾಮನ್ ಇವತ್ತು.
ಇಲ್ಲ ಸರ್, ವೇಸ್ಟ್. ಅವರು ಕಾಂಗ್ರೆಸ್ ಸರ್ಕಾರ ನಮ್ಗೆ ಹೆಂಗೆ ಬಡವರಿಗೆ ಕಾಳಜಿ ಐತೆ, ಅವರು ಬಿ ಜೆ ಪಿಯವರು ಏನೂ ಇದಿಲ್ಲ, ಬರೇ ನಾಟಕ ಮಾಡ್ತಾರೆ ಅವರು.